ಲವ್ ಮಾಡಿ ಏನ?
ಹೌದಣ್ಣ.
ಮುಂದ್ಕತ್ತ ಬಾಯಿಲಾಗರ. ಲವ್ ಮಾಡಿ?
ಮಾಡೀನಿ.
ಎಲ್ಲಿಂದ ಮಾಡಿ?
ತುಮಕೂರಿಂದ.
ಅಣ್ಣ, ಲವ್ ಎಲ್ಲಾರು ಮನಸ್ಸಿಂದ ಮಾಡಿದ್ರೆ ನೀವು ತುಮಕೂರಿಂದ ಮಾಡಿದೆ. ನಿಮ್ಮ ಹುಡುಗಿ ಹೆಸರೇನು?
ಯಶಸ್ವಿನಿ.
ಅದಕ್ಕ ಇಟ್ಟು ಎಸ್ ಎಸ್ ಆಗೈತಿ. ಎಷ್ಟು ವರ್ಷ ಆತ್ ಲವ್ ಆಗಿ?
7 ವರ್ಷ.
ಅತ್ತಾಗಿದ್ದ?
ಅತ್ತಾಗಿಂದ ಆಗಿಲ್ಲ.
ಇದು ಬರೇ ಒಣವೆ ಆಗಿ ಹಿಂಗಾಗೈತಿ ಇದು. ಇದು ತಡದ ಮಳಿ ಇದು. ಇನ್ನು ಹಿಡಿದು ಜಡದಿಲ್ಲ ಎಲ್ಲಿ. ಅಣ್ಣ, ನನ್ನ ಕ್ಯೂರಿಯಾಸಿಟಿ ಕೇಳತ್ತೀನಿ. ಫಸ್ಟ್ ಟೈಮ್ ನೀನು ಏಯ್ ಲೇ ಅಣ್ಣಗುಳ, ಏ ಅಣ್ಣ, ನಾವ್ ನಮ್ ನಮ್ ಹುಡುಗಿಯರ್ ಮಾತ್ರ, ನೀವು ನಿಮ್ ನಿಮ್ ಹುಡುಗಿಯರ್ ಚಾಲು ಮಾಡಿದ್ರನ? ಅವ್ರಿಬ್ರು ಎಬ್ಸ್ಯಾರ ಲೇ ಹೊತ್ತಾಗ ತಮ್ಮ ಮನಿಗೆ ಹೋಗಿ ಮಕ್ಕೊಂಡು ಮುಂಜಾನೆ ಬಾಗಲಕೋಟೆ ಬರ್ತೀನಿ ಅಂದಳ ಅಂತ ಅವ ಅಂತಾನ. ಗೋ ಮಾರಾಯ. ಅಣ್ಣ, ಫಸ್ಟ್ ಟೈಮ್ ನಿಮ್ಮ ಹುಡುಗಿ ನೋಡಿದೆ ನಿನಗೇನ್ ಅನಿಸ್ತಿ?
ಏನ್ ಅನ್ಸುತ್ತೆ, ಛಲೋ ಅನ್ಸ್ತು.
ಅಷ್ಟ?
ಅಷ್ಟೇ.
ನಮ್ಮ ಹುಡ್ರನ್ ಕೇಳ್ಬೇಕು ನೀ ಅಪ್ಪಿ.
ಏನ್ ಅನ್ಸುತ್ತ ನಿಮ್ ಹುಡುಗರು?
ನೀವು ಬೆಂಗಳೂರ ವಾ ಮಚ್ಚ ಚೆನ್ನಾಗೈತೆ ಕಣ. ಇಷ್ಟೇ ನಿಮ್ಮದು ಯಾವಾರ. ನಮ್ಮ ಕಣ್ಣು ಮುಂದೆ ಏನಾರ ಬಳಬೇಕು ನೋಡಿಲ್ಲ. ಅದ್ರ ನಾಲ್ಕು ಮಂದಿ ಇರ್ಬೇಕು ನಾವು ದೋಸ್ತ್ರ. ಹೇ ದೋಸ್ತ, ಏನ್ ಮಸ್ತ್ ಐತ್ಲೆ ಮಾಲಿ, ಇವನು ಅವನು ಸಿಗಬೇಕಲ್ಲ ಇದ. ಅವನವನು ಹೊಲ ಹೋಲಿ ಬದು ಉಳಿಲಿಲ್ಲ, ಅವನವನು ಕಟ್ಟದ ಬಿಡುದಿಲ್ಲ. ನಮ್ಮ ಬ್ಯಾರೇನ ಅದಾವಣ್ಣ.
ನಮ್ದು ಅಷ್ಟೆಲ್ಲ ಇಲ್ಲ ಅಣ್ಣ.
ನೀವು ಓನ್ಲಿ ಅಷ್ಟ ಹಾಯ್ ಬಾಯ್ ಬಾಯ್. ನಮ್ಮದು ಹಂಗ ಹಂಗೆಲ್ಲ. ಲವ್ ಮಾಡಾಕತ್ತೀವಿ ಅಂದ್ರೆ ಇಡೀ ಊರಿಗೆ ಮಿಕ್ಕು ಮಕ್ಕಳು ನಾವು, ಅವ್ರ ಮನೆಗೆ ಮಿಕ್ಕು ಮಕ್ಕಳು ನಾವು. ನಮ್ಮ ಜೀವನದಾಗ ನಮ್ಮನ್ನು ಒದ್ದು ಊರು ಬಿಡಿಸಿದ್ರು ಮಂದಿ ಫೋನ್ಯಾಗರ ಫೋನ್ ಹಚ್ಚಿ ಮಾತಾಡೋ ಮಕ್ಕಳು ನಾವು.
ಯಾರಿಗೆ ಯಾರಿಗೆ?
ನಮ್ಮ ಲವರ್ಗಳಿಗೆ.
ಮತ್ತ ಹಂಗ ಅಣ್ಣ, ನೀನು ಇಷ್ಟೊಂದು ಬಾಡಿ ಯಾಕ?
ನೀ ಅಣ್ಣ ಅನ್ಬೇಡ ಅವಂಗ. ಬಾಡಿ ಚಲೋ.